ಹ್ಞೂ ಚಾನಲ್ ತಲಾಶ್ ಬಾ.
ಚಿಕ್ಕನಾಯಕನಹಳ್ಳಿಯಲ್ಲಿ ಕಳೆದ ಮೂರು ತಿಂಗಳಿಂದ ರೈತರಿಗೆ ಆತಂಕ ತಂದಿಟ್ಟಿದ್ದ ಚಿರತೆ ಇಂದು ಸೆರೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಚಿಕ್ಕನಾಯಕನಹಳ್ಳಿ ತಾಲೂಕು ಶೆಟ್ಟಿಕೆರೆ ಹೋಬಳಿಯ ಅಗಸಳ್ಳಿ ಗ್ರಾಮದಲ್ಲಿ ಕಳೆದ ಮೂರು ತಿಂಗಳಿಂದ ಮೂರು ಚಿರತೆಗಳು ಅಡ್ಡಾಡಿಕೊಂಡು ಸುಮಾರು ಮೂವತ್ತಕ್ಕೂ ಹೆಚ್ಚು ಕುರಿ ನಾಯಿ ತಿನ್ನುವ ಮೂಲಕ ರೈತರಲ್ಲಿ ಆತಂಕ ಮನೆ ಮಾಡಿತ್ತು. ಅಗಸರಳ್ಳಿಯಿಂದ ತಿಂಡಿಗಲ್ ಬಾರೆವರೆಗೂ ನಿರಾತಂಕವಾಗಿ ಓಡಾಡಿಕೊಂಡಿದ್ದ ಮೂರು ಚಿರತೆಗಳಿಂದ ಜನ ಜಾನುವಾರುಗಳು ಭಯದಿಂದಾಗಿ ಈ ಮಾರ್ಗದಲ್ಲಿ ಜನರು ಓಡಾಡುವ ಸ್ಥಿತಿ ಇಲ್ಲವಾಗಿತ್ತು. ಇವುಗಳ ಆತಂಕದಿಂದ ಬೇಸತ್ತಿದ್ದ ರೈತರು ಅರಣ್ಯ ಇಲಾಖೆಗೆ ನೀಡಿದ ದೂರಿನ ಮೇರೆಗೆ ಕಳೆದ ನಾಲ್ಕು ದಿನಗಳಲ್ಲಿ ಅರಣ್ಯ ಇಲಾಖೆಯವರು ಇಟ್ಟಿದ್ದ ಬೋನಿಗೆ ಸುಮಾರು ನಾಲ್ಕರಿಂದ ಐದು ವರ್ಷದ ಚಿರತೆ ಸೆರೆಯಾಗಿದ್ದು, ಇನ್ನು ಎರಡು ಚಿರತೆಗಳ ಅಡ್ಡಾಟದಿಂದ ರೈತರು ಆತಂಕದಿಂದ ಓಡಾಡುವ ಸ್ಥಿತಿ ನಿರ್ಮಾಣವಾಗಿಯೇ ಇದೆ. ಅರಣ್ಯ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿದ ನಂತರವೇ ಚಿರತೆಯ ಸ್ಥಳಾಂತರ ತಿಳಿಸಲಾಗುವುದು. ವರದಿ ಚಿದಾನಂದ ಚಿಕ್ಕನಾಯಕನಹಳ್ಳಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಹ್ಞೂ ಚಾನಲ್ ತಲಾಶ್ ಬಾ. ಯಾಕೆ ಫೋನ್ ಫೋನ್ ಇದು ಕೆಪಾಸಿಟಿ ಇರೋದ್ರಿಂದ ಹಾ ಎಲ್ಲರಾಗೂ ಹಂಗ್ ಬರಲ್ಲ, ಇದ್ರಾಗ ಹಂಗ್ ಬರಲ್ಲ ಕಣ್ರಿ.
ಕಳಿಸ್ತೀನಿ ಬಿಡು, ಕಳಿಸ್ತೀನಿ.
ಅದು ಕೆಪಾಸಿಟಿ ಮೂವತ್ತೈದು ಸಾವಿರ ಫೋನ್.
ಲೇ ಸರಿಯಾಗದ ಬಿಡು.
ಹ್ಮ್ ಏ ನಿನ್ನ ಗುದ್ದುತ್ತಿದ್ದಕ್ ಬಂದಿದೆ.
ಮುಷ್ಕಾಲೆ ಹೊಡ್ಕೊಂಡೈತಿ.
ಏನ್ ಪಜಿ
ಓಹೋ, ಏನಪ್ಪ?
ವಾಸನೆ
ಏ ಸತ್ತೋಯ್ತು ಒಂದ್ ಕೋಳಿ, ಮೂರ್ ಕೋಳಿ ಬಿಟ್ಟಿದ್ದು, ಒಂದ್ ಕೋಳಿ ಸತ್ತೋಯ್ತು ಇಲ್ಲೇ.
ಸಾಯ್ತಂತೆ. ಹ್ಮ್ ಹ್ಮ್
ಹಾಕದ್ರೊಳಿಕೆ ಕೊಡಿ. ಎಸಿ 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 ಅಣ್ಣ, ಎಸಿ ಅಣ್ಣ.
ಆ ಇವನ್ದ್ರಾಗ ಚೆನ್ನಾಗ್ ಬರ್ತೈತೆ.
ಅಯ್ಯೋ, ಅವ್ರಂಗ್ ಕಾಯ್ಕೊಂಡ್ ಕುಂತಿಲ್ಲ ಅಣ್ಣ.
ನಡಿ ಹಂಗೆ ಹೊಡ್ದಾಕ್ ಮುಷ್ಟಿ ನೋಡಲ್ಲ ಎಲ್ಲ.
ಬಂದ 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 ಬಂದ.
ರಾಜ ಏ ಇವನ್ಲಿಂದ ಕಳಿಸ್ಕೊಳ್ಳ ರಾಜೇಂದ್ರ ಚೆನ್ನಾಗ್ ಬರ್ತೈತಿ. ಇಲ್ಲಿ ಕ್ಯಾಮ್ರಾವಾ ಕಣ್ಣಿಗಿಡಿ
ಕಳಿಸ್ತೀನಿ ಬಿಡು.
ಕಳಿಸ್ತೀಯಾ? ಕಳಿಸ್ಲಾ ರಾಜ?
ರಾಜಣ್ಣ ಇವನ ಹೆದರ್ಕೊಂಡು ಹಿಂಗೆ ನಾನು ಹಿಂಗೆ ಆಡ್ರಿ ಎತ್ಬಿಡ್ತೀನಿ ಯಾಕೆ?
ಅಯ್ಯೋ.